ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to ಮನಿ ಬ್ಲಾಗ್. ನಾಷ್ಟಾದ ಮೇಲೆ ಡಬ್ಬಿ ಕಟ್ಕೊಂಡ್ ತಯಾರಾಗಿದ್ರಿ ಕೆಲ್ಸಕ್ಕೆ ಹೋಗಕ. ಇವರು ಸಾಲಿಗೆ ತಯಾರಾಗದರು. ಇವ್ರಿಗೆ ಸಾಲಿ ಬಿಟ್ಟು ಕೆಲ್ಸಕ್ಕೆ ಹೋಗ್ರಿ. ಸಾಲಿ ಬಿಟ್ಟು ಬನ್ರಿ ಕೆಶ್ ರೋಡ್ ಮ್ಯಾಗ ಕೊಯ್ದು ಬಂದ ಐತ್ ನೋಡ್ರಿ. ನಮ್ ಪರ್ಸನ್ನ ಬಂದ್ ನೋಡ್ರಿ. ಏ, ಆಮೇಲೆ ಹೋದ ವಿನಯ್ ಎಲ್ಲಿ ಹೋದ? ನಾಲ್ಕು ಮಂದಿ ಹೋದ್ರ ಅವ್ರ? ನಾಲ್ಕು ಮಂದಿ ಹೋದ್ರು. ಕೆಲಸ ಮ್ಯಾಗ ಬಂದ್ರಿ. ಏನ ಆತೈತಿ ನೋಡ್ಬೇಕು, ಯಾಕಂದ್ರ ಸಾಮಾನು ಒಂದ್ ಸ್ವಲ್ಪ ತುಂಬ್ಕೊಂಡ್ ಬರೋದಿರಿ ಪಾಯ್ಡ್ದ ಹೋಗಿ ಚುಕ್ಕುಳಿಗೆ. ಪುಟ್ಟಾಳ ಕೆಲ್ಸ ಮ್ಯಾಗ ಬಂದಿವ್ರಿ. ಏನ್ ಆತೈತಿ ನನಗೆ ಗೊತ್ತಿಲ್ರಿ ನಾ, ಯಾಕಂದ್ರ ಲೇಬರ್ ಬೇರೆ ಬಂದ್ ಸುಟ್ಟಿ ಮಾಡದ. ವಿನಯ ಬಂದ ಮತ್ತೆ ಇಲ್ಲಿ ಅವ್ನು ಬಂದ್ ಮುಕ್ಕಳು ಸೈದ್ ಅನ್ನೋದ. ಮತ್ತ ಈಗ ಅದನ್ನ ನೋಡಕ್ ಹೊಂಟಿದಾನ ಇಲ್ಲಿ. ಯಾನ್ ಕಿರಿಕಿರಿ ಅವಂದ ನೋಡುನ್ರಿ ಅನ್ನತೈತಿ. ಕೆಲಸ ಮ್ಯಾಗಿಂದ ಮನಿಗೆ ಬನ್ರಿ, ಯಾಕಂದ್ರ ಸಾಮಾನ್ ತುಂಬೋದು ಹೋಗಿತ್ತು. ಗಾಡಿದಂಗ ಫೋನ್ ಹಚ್ಚಿನಿ, ಗಾಡಿ ಏನೇನ ಮಧ್ಯಾಹ್ನ 2 ಗಂಟೆಗೆ ಬರತ್ರಿ ಅವ. ಈಗ 2 ಗಂಟೆ ತನಕ ಗಪ್ ಮನ್ಯಾಗ ಕುಂದ್ರದ್ರಿ. 2 ಗಂಟೆಗೆ ಎದ್ದು ಮತ್ತೆ ಹೋಗೋದು ನೋಡ್ರಿ ಸಾಮಾನ್ ತುಂಬ್ಕೊಂಡ. ಪುಟ್ಟಾಳಿ ಸಾಮಾನ್ ಇಳಿಸ್ತಾನು, ಆಳುಗಳು ಸುಟ್ಟಿ ಮಾಡೋದ್ಲಿ ಸುಟ್ಟಿ ಆತ್ ನೋಡ್ರಿ. ಕೆಲಸ ಮ್ಯಾಗ ಬಂದಿದ್ರಿ ಪಾಯ್ಟ್ ಸಾಮಾನ್ ತುಂಬ್ಕೊಳಕ. ಇದ್ ನೋಡ್ರಿ, ತರ್ಟಿ ತುಂಬ್ಕೊಳದೇವು. ವಿನಯ ಕರ್ಕೊಂಡ್ ಬಂದ್ಯಾನು. ತೆಳಗ ನಮ್ಮದ್ ಗಾಡಿ ಬಂದೈತ್ರಿ. ಈಗ ಬಡ ಬಡ ಸಾಮಾನ್ ತಂದು ಪುಟ್ಟಾಳಿಗೆ ಇರಿಸ್ತೀರಿ. ಗಾಡಿಯಲ್ಲಿ ಹಿಂದ್ ಐತ್ರಿ. ಈಗ ನೋಡ್ರಿ, ಅಲ್ಲಿ ನಿಂತೈತಿ ನೋಡ್ರಿ ಗಾಡಿ. ಹಾ ರೀ, ಕೆಲಸ ಮ್ಯಾಗ ಬಂದ್ರಿ ಸಾಮಾನ್ ತುಂಬ್ಕೊಂಡ. ಇದ್ ನೋಡ್ರಿ, ಈಗ ಸಾಮಾನ್ ಇಳ್ಸದೇವು. ನಮ್ ಪರ್ಸನ್ ನೋಡ್ರಿ. ಇಡ್ಲಾ ಮಾತಾಡ. ಗೈಸ್, ಸಾಮಾನ್ ಇಷ್ಟ್ ಮನಿ ಬನ್ರಿ. ಬರ್ತಾ ಸಾಲಿಂದ ಕರ್ಕೊಂಡ್ ಬಂದ್ರಿ ಇವ್ರಿಗೆ. ಇದ್ ನೋಡ್ರಿ.
अंकल को बोलते क्या मैं टांग तो
ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆಗೋದ್ರಿ ಈಗ. ತಲಿ ಒಂದ್ ಕೆಟ್ಟ ನೋಸ್ ಐತ್ರಿ, ಎಲ್ಲ ನುಕ್ಸಾನ್ ಆಗೈತ್ರಿ ಇವತ್ತು ಭಾಳ. ಪೂರಾ ಈಗ ಮನಿಗ್ ಬನ್ರಿ. ಈಗ ನೋಡ್ರಿ, ಬರ್ತಾ ಇದ್ ಮಷಿನ್ ತಗೊಂಡ್ ಮೈನೆ. ನಾಳೆ ಬೇಕ್ರಲ್ಲ ನಮಗ್ ಕೆಲ್ಸ ಮ್ಯಾಗ್ರಿ ಸ್ವಲ್ಪ, ಅದಕ್ಕೆ ತಗೊಂಡ್ ಬಂದೆ ಅನ್ರಿ. ಈಗ ಏನಿಲ್ರಿ, ನೋಡೋಣ್ರಿ, ಊರಾಗ ಹೋಗೋದಾತೈತಿ ಏನಿಲ್ಲ, ಏನ್ ನಮಗೂ ಗೊತ್ತಿಲ್ರಿ. ನೋಡ್ರಿ ಏನಾತೈತಿ.
ನಮ್ಮ ಪರ್ಸನ್ ಫೋನ್ ಹಚ್ಚಿದ್ರಿ, ಒಂದ್ ಸ್ವಲ್ಪ ಮೊಬೈಲ್ ಅಂಗಡಿ ಹೋಗಿ ಬರೋಣ ಬರ್ತೇವಿ. ನಾನು ಒಂದು ಮೊಬೈಲ್ ಬಂದ್ ಬಿದ್ದಿತ್ರಿ, ಯಾನು ಹೊಸದ್ ತಗೊಳದತ್ತ ನೋಡಿ ಬರೋಣ ಏನೇನೈತಿ.
मैं भी चलो।
ನೈ ತೂಕೆ ಹಲ್ಲ ಕರೆ ಒಂಬೆ ನಿಜಲು ಪರ್ಸನ್ಗಳು ಮೈಂತಾಗ ಬಂದೇನ್ರಿ. ಖರೆ ಪರ್ಸನ್ ನಾನು ಹೊರಗೆ ಬರವಲ್ಲ.
ಏ ಪರ್ಸೋನ.
ಮೊಬೈಲ್ ಇವ್ ತಗೊಳಣ ನಮಗ್ ಕೊಂಡ್ಸೋಣ ಆಮಲ್ರಿ. ನೋಡ್ರಲ್ಲ, ಏನಾದ್ರು ಪತ್ತನ ಇನ್ನ ಬಂದ್ ನಿಂತದಲ್ಲಿ.
ಏ ಬಾರ.
ಏ ಹಜಾಮ್!
ಇವ್ ಬಂದ್ ನೋಡ್ರಿ.
ಇದ್ ನೋಡ್ರಿ, ಈಗ ಬಂದ್ ನೋಡ್ರಿ ಪರ್ಸನ್ನ. ಗಾಡಿ ತಗೊಂಡ್ ಬರಂಗಿಲ್ಲ, ನಂದ್ ಹಚ್ಚುಗುನ್ಲ ಎಣ್ಣೆ ಇಲ್ಲ ಗಾಡ್ಯಾಗ.
ಬಂದ್ ನೋಡ್ರಿ.
ಬಂದ್ ನೋಡ್ರಿ ಈಗ ದಿರ್ಗೆ. ಊರ ಹೋಗಿ ಮನಿಗೆ ಬನ್ರಿ. ಪರ್ಸನ್ ಮೊಬೈಲ್ ನೋಡಕ್ ಹೋಗಿದ್ದು ಕರಿ ಏನ್ ಕೆಲಸ ಆಗ್ಲಿಲ್ರಿ. ಕೆಲಸ ಯಾಕಾಗ್ಲಿಲ್ಲಪ್ಪ ಅಂದ್ರ ಅವ್ನ ಏನ ನಂಬರ್ ಲಿಂಕ್ ಇಲ್ಲ, ಆಧಾರ್ ಕಾರ್ಡ್ದಾಗ ಲಿಂಕ್ ಇಲ್ಲ, ನನ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇಲ್ರಿ. ಅದಕ್ಕೆ ಕೆಲಸ ಆಗ್ಲಿಲ್ಲ, ಅದಕ್ಕೆ ಹೋಗಿ ಬಂದ್ರಿ. ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ರಿ. ವಿಡಿಯೋ ಚಲೋ like, follow, share, comment ಮಾಡ್ರಿ, ತಪ್ಪದೆ ಮಾಡ್ರಿ.